ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಕನ್ನಡ ಪದಗಳ ಅರ್ಥ ಮತ್ತು ವಿವರಣೆ. ಮೊದಲನೇದಾಗಿ ದುರಂತ, ದುಃಖದಲ್ಲಿ ಮುಗಿಯುವ ಅಥವಾ ಕಷ್ಟದಲ್ಲಿ ಕೊನೆಯಾಗುವ ಎಂದರ್ಥ. ಚಾರಣ, ಬೆಟ್ಟ ಗುಡ್ಡಗಳ ಕಡೆ ಸಾಹಸದ ನಡಿಗೆ. ತತ್ವಜ್ಞಾನಿ, ತತ್ವಗಳನ್ನು ಬಲ್ಲವನು ಅಥವಾ ದಾರ್ಶನಿಕ. ದಾಸರು, 15ನೇ ಶತಮಾನದಲ್ಲಿ ಕಂಡುಬರುವ ಇವರು ಹರಿಭಕ್ತರು. ಇವರು ರಚಿಸಿದ ಸಾಹಿತ್ಯವನ್ನು ಕೀರ್ತನೆಗಳು ಎಂದು ಕರೆಯುತ್ತಾರೆ. ಶರಣರು, 12ನೇ ಶತಮಾನದಲ್ಲಿ ಬಾಳಿ ಬದುಕಿದ ಬಸವಣ್ಣನವರ ತತ್ವಾನುಯಾಯಿಗಳು. ಇವರು ಸಮಾಜದ ಮೌಢ್ಯತೆಗಳನ್ನು ಹೋಗಲಾಡಿಸಿ ವೈಚಾರಿಕ ಅರಿವನ್ನು ಮೂಡಿಸುವ ದಿಸೆಯಲ್ಲಿ ಸಾವಿರಾರು ವಚನಗಳನ್ನು ಸರಳಗನ್ನಡದಲ್ಲಿ ರಚಿಸಿದ್ದಾರೆ. ಸಂಶೋಧನಾ ಪ್ರಬಂಧ ಅಂದರೆ ಯಾವುದಾದರೊಂದು ವಿಷಯ ಕುರಿತು ದೀರ್ಘ ವಿವರಗಳನ್ನು ಸಂಗ್ರಹಿಸಿ ವಿಶ್ಲೇಷಿಸಿ ಬರೆದ ಅಧ್ಯಯನ ಪೂರ್ಣ ಬರಹಕ್ಕೆ ಸಂಶೋಧನಾ ಪ್ರಬಂಧ ಎನ್ನುವರು. ಡಂಗುರ, ತಮಟೆ ಅಥವಾ ಡೋಲು ಮೊದಲಾದವನ್ನು ಬಾರಿಸಿ ಯಾವುದಾದರೊಂದು ವಿಷಯವನ್ನು ಘೋಷಿಸಿ ಬಹಿರಂಗಪಡಿಸುವುದಕ್ಕೆ ಡಂಗುರ ಎನ್ನುವರು. ಕನಕನ ಕಿಂಡಿ, ಉಡುಪಿಯಲ್ಲಿ ಕನಕದಾಸರ ಪ್ರಾರ್ಥನೆಗೆ ಒಲಿದ ಕೃಷ್ಣನ ದೇಗುಲದ ಹಿಂಬದಿಯ ಗೋಡೆಯ ಕಿಂಡಿಗೆ ಕನಕನ ಕಿಂಡಿ ಎನ್ನುವರು. ಮರೀಚಿಕೆ, ಬಿಸಿಲು ಕುದುರೆ, ಮೃಗಜಲ ಅಥವಾ ಬಿಸಿಲಿನ ಸಂದರ್ಭದಲ್ಲಿ ದೂರದಲ್ಲಿ ನೀರು ಇದ್ದಂತೆ ಕಣ್ಣಿಗೆ ಗೋಚರವಾಗುತ್ತದೆ, ಹತ್ತಿರದಲ್ಲಿ ಹೋದರೆ ಕಾಣುವುದಿಲ್ಲ, ಇದನ್ನು ಮರೀಚಿಕೆ ಎನ್ನುವರು. ತಾರ್ಲೆ ಕುಣಿತ ಅಂದರೆ ಮಳೆ ಬಾರದಿದ್ದಾಗ ಹಾಲಕ್ಕಿ ಒಕ್ಕಲಗಿತ್ತಿಯರು ದೇವರನ್ನು ಪ್ರಾರ್ಥಿಸುವ ವಿಶಿಷ್ಟ ನರ್ತನಕ್ಕೆ ತಾರ್ಲೆ ಕುಣಿತ ಎಂದು ಹೆಸರು. ಕುಂಬರಿ ಬೇಸಾಯ ಅಂದರೆ ಕಾಡು ಕಡಿದು ನೆಲವನ್ನು ಬೆಂಕಿಯಿಂದ ಸುಟ್ಟು ಬೇಸಾಯ ಮಾಡುವ ಪದ್ಧತಿಗೆ ಕುಂಬರಿ ಬೇಸಾಯ ಎನ್ನುವರು. ಗೋಧೂಳಿ ಸಮಯ ಅಂದರೆ ಮುಸ್ಸಂಜೆಯ ಸಮಯ. ಗ್ರಾಮೀಣ ಪ್ರದೇಶಗಳಲ್ಲಿ ದನಕರುಗಳು ಮನೆಗೆ ಹಿಂದಿರುಗಿ ಬರುವಾಗ ಅವುಗಳ ಗೊರಸಿನ ಘರ್ಷಣೆಯಿಂದಾಗಿ ನೆಲದಿಂದ ಧೂಳು ಏಳುತ್ತದೆ. ಈ ಸಮಯವನ್ನು ಗೋಧೂಳಿ ಸಮಯ ಎನ್ನುವರು. ಪುಣ್ಯ ಕಾರ್ಯಗಳಿಗೆ ಅತ್ಯಂತ ಪ್ರಶಸ್ತವಾದ ಸಮಯಕ್ಕೆ ಗೋಧೂಳಿ ಸಮಯ ಎನ್ನುವರು. ಚಂದ್ರಕಾಂತ ಶಿಲೆ, ಚಂದ್ರ ಪ್ರಕಾಶದಿಂದ ದ್ರವಿಸುತ್ತದೆ ಎಂದು ಭಾವಿಸಲಾದ ಒಂದು ಬಗೆಯ ಬಿಳಿಯ ಕಲ್ಲು ಅಥವಾ ಅಮೃತ ಶಿಲೆ. ಇರಸಾಲು ಅಂದರೆ ರೈತರಿಂದ ಸಂಗ್ರಹಿಸಿದ ಕಂದಾಯದ ಮೊತ್ತವನ್ನು ಖಜಾನೆಗೆ ಸಲ್ಲಿಸುವುದು ಇರಸಾಲು. ಶಾಲ್ಯಾನ್ನ ಅಂದರೆ ಗಂಧಶಾಲಿ ಅಕ್ಕಿಯನ್ನು ನೈವೇದ್ಯಕ್ಕಾಗಿ ಹಾಲಿನಲ್ಲಿ ಬೇಯಿಸಿ ಮಾಡಿದ ಸಿಹಿ ಅನ್ನಕ್ಕೆ ಶಾಲ್ಯಾನ್ನ ಎನ್ನುವರು. ಸಂಸ್ಥಾನ, ದೇಶದ ಒಂದು ವಿಭಾಗ ಅಥವಾ ರಾಜ್ಯ. ಸಂಸ್ಕೃತಿ, ದೇಶದ ನಾಗರಿಕತೆಯ ಸಾರ ಮತ್ತು ರಾಷ್ಟ್ರೀಯ ಸಂಸ್ಕಾರ. ವಿಶ್ವವಿದ್ಯಾಲಯ, ಉನ್ನತ ವಿದ್ಯಾಭ್ಯಾಸ ನೀಡುವ ಸಂಸ್ಥೆಗೆ ವಿಶ್ವವಿದ್ಯಾಲಯ ಹೆಸರು. ಕಾರ್ಯಕ್ಷೇತ್ರ, ಕಾರ್ಯರಂಗ, ಕೆಲಸ ನಿರ್ವಹಿಸುವ ವಲಯದ ವ್ಯಾಪ್ತಿ. ತಾಳ್ಮೆಗೆಡು, ಸಹನೆ ಕಳೆದುಕೊಳ್ಳು, ಕೋಪಕ್ಕೆ ಒಳಗಾಗು. ಕುಲಪತಿ, ವಿಶ್ವವಿದ್ಯಾಲಯದ ಮುಖ್ಯಸ್ಥ.
ಶೋಕಾಚರಣೆ, ಸತ್ತವರಿಗಾಗಿ ಸಂತಾಪ ಸೂಚಿಸುವುದು. ರಾಜಧರ್ಮ, ಅರಸನು ಪ್ರಜೆಗಳ ಕ್ಷೇಮಕ್ಕಾಗಿ ಪಾಲಿಸಬೇಕಾದ ನೀತಿ. ಯೋಜನೆ, ಕರ್ತವ್ಯಗಳ ರೂಪುರೇಷೆಯ ಸಿದ್ಧತೆಗೆ ಯೋಜನೆ ಎನ್ನುವರು. ರಾಜಗಾಂಭೀರ್ಯ, ಒಬ್ಬ ಮನುಷ್ಯನ ಗಂಭೀರತೆಗೆ ಇರುವ ಘನತೆ. ಸಿರಿನುಡಿ, ಸಂಪತ್ತಿನಿಂದ ಶ್ರೀಮಂತಿಕೆಯಿಂದ ಕೂಡಿದ ಭಾಷೆಗೆ ಸಿರಿನುಡಿ ಎನ್ನುವರು. ಗುರುನಂದನ, ದ್ರೋಣನ ಮಗನಾದ ಅಶ್ವತ್ಥಾಮ. ಶಕ್ತಿಪೀಠ, ಸ್ತ್ರೀ ದೇವತೆ ನೆಲೆಸಿರುವ ಪವಿತ್ರ ತಾಣಕ್ಕೆ ಶಕ್ತಿಪೀಠ ಎಂದು ಹೆಸರು. ಬೇಹುಗಾರ, ಗೂಢಾಚಾರ ಅಥವಾ ಗುಪ್ತಚಾರ. ಕೋಟೆ, ಬಲವಾದ ರಕ್ಷಣಾ ಗೋಡೆ. ಕಣ್ಣಲ್ಲಿ ಎಣ್ಣೆ ಹಾಕಿಕೊಂಡು ಅಂದರೆ ಜಾಗರೂಕತೆಯಿಂದ ಎಚ್ಚರವಾಗಿರುವುದು. ಮರುಗ, ಸುವಾಸನೆಯ ಎಲೆಗಳುಳ್ಳ ಒಂದು ಜಾತಿಯ ಸಸ್ಯ. ಪರಂಪರೆ, ಹಿಂದಿನಿಂದಲೂ ಬಂದ ಜೀವಂತ ಸಂಪ್ರದಾಯ. ಪದ್ಮವ್ಯೂಹ, ಯುದ್ಧದಲ್ಲಿ ಕಮಲದ ಆಕಾರದಲ್ಲಿ ರಚಿಸಿದ ಸೈನ್ಯ ವ್ಯವಸ್ಥೆ. ಹಸ್ತಪ್ರತಿ, ಕೈ ಬರವಣಿಗೆಯ ಮೂಲ ಪ್ರತಿ. ಭಾರತ ರತ್ನ, ಬೇರೆ ಬೇರೆ ಕ್ಷೇತ್ರದಲ್ಲಿ ವಿಶೇಷ ಸಾಧನೆಗೈದ ಸಾಧಕರಿಗೆ ಭಾರತ ಸರ್ಕಾರ ಕೊಡುವ ಸರ್ವಶ್ರೇಷ್ಠ ಪ್ರಶಸ್ತಿಗೆ ಭಾರತ ರತ್ನ ಎನ್ನುವರು. ಗುರುಕುಲ, ಪ್ರಾಚೀನ ಕಾಲದ ಶಾಲೆ. ದತ್ತಿ, ದಾನವಾಗಿ ಕೊಟ್ಟ ಭೂಮಿ ಅಥವಾ ಹಣ ಇತ್ಯಾದಿ. ಚಿಂತಾಮಣಿ, ಬಯಸಿದ್ದನ್ನು ಕೊಡಬಲ್ಲ ದೇವಲೋಕದ ದಿವ್ಯರತ್ನ. ಗೆರಿಲ್ಲಾ ಯುದ್ಧ, ಯಾವುದೇ ಮುನ್ಸೂಚನೆ ನೀಡದೆ ಮರೆಯಲ್ಲಿ ನಿಂತು ಶತ್ರುಗಳ ಮೇಲೆ ದಾಳಿ ಮಾಡುವುದು. ಮಾದಲ, ಒಂದು ಜಾತಿಯ ಮರ ಮತ್ತು ಅದರ ಹಣ್ಣು. ಈ ವಿಡಿಯೋದಲ್ಲಿ ಪದಗಳ ವಿವರಣಾರ್ಥ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.